ಎಸ್, 2 ದಶಕಗಳ ರಕ್ತ ಸಿಕ್ತ ನಕ್ಸಲರ ಹೋರಾಟಕ್ಕೆ ತೆರೆ ಬಿದ್ದಿದೆ. 2 ದಶಕಗಳ ರಕ್ತ ಸಿಕ್ತ ನಕ್ಸಲರ ಹೋರಾಟಕ್ಕೆ ತೆರೆ ಕಂಡದ. ಸಿಎಂ ಡಿಸಿಎಂ ಸಮುಖದಲ್ಲೇ 6 ನಕ್ಸಲರು ಶರಣಾಗಿದ್ದಾರೆ. ಇಂದು ಕೋರ್ಟ್ಗೆ ಪೊಲೀಸರು ಇವರನ್ನ ಹಾಜರುಪಡಿಸಲಿದ್ದಾರೆ. 10 ಗಂಟೆಯ ಬಳಿಕ NIA special ಕೋರ್ಟ್ಗೆ ಹಾಜರುಪಡಿಸಲಾಗತ್ತೆ. ಹೇಳಿಕೆಗಳನ್ನ ದಾಖಲಿಸಿ ವೆಪನ್ಗಳ ಬಗ್ಗೆ ಸಾಕ್ಷ್ಯವನ್ನ ಕಲೆ ಹಾಕ್ತಾರೆ. ಸಿಎಂ ಸಮ್ಮುಖದಲ್ಲೇ 6 ಮಂದಿ ನಕ್ಸಲರು ಶರಣಾಗತಿಯಾಗಿದ್ದಾರೆ. ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮುಂಡಗಾರು ಲತಾ, ಸುಂದರಿ ಕುತ್ಲೂರು, ವನಜಾಕ್ಷಿ ಬಾಳೆಹೊಳೆ, ಮಾರೆಪ್ಪ ಅರೋಲಿ, ಕೆ ವಸಂತ TN, Jeesha ನಿನ್ನೆ ಶರಣಾಗತಿಯಾಗಿದ್ದಾರೆ. 10 ಗಂಟೆಯ ಬಳಿಕ NIA special ಕೋರ್ಟ್ಗೆ ನಕ್ಸಲ್ ನಿಗ್ರಹ ದಳ ಹಾಜರುಪಡಿಸಲಿದ್ದಾರೆ. ಇನ್ನು ಕೋರ್ಟ್ಗೆ ಹಾಜರುಪಡಿಸೋದಕ್ಕೂ ಮೊದಲು ನಕ್ಸಲರ ಹೇಳಿಕೆಯನ್ನ ದಾಖಲು ಮಾಡಿಕೊಳ್ಳಲಾಗುತ್ತೆ. 6 ಮಂದಿಯ ಹೇಳಿಕೆಗಳನ್ನ ದಾಖಲಿಸಿ ನಂತರ ವೆಪನ್ಗಳ ಬಗ್ಗೆಯೂ ಕೂಡ ಸಾಕ್ಷಿಯನ್ನ ಕಲೆ ಹಾಕುವಂತಹ ಸಾಧ್ಯತೆ ಇದೆ. ಇನ್ನು 6 ಮಂದಿಯ ನಕ್ಸಲ್ ಚಟುವಟಿಕೆಗಳ ಬಗ್ಗೆ ಸಂಪೂರ್ಣ ಹೇಳಿಕೆಯನ್ನ ನಕ್ಸಲ್ ನಿಗ್ರಹ ಟೀಮ್ ದಾಖಲಿಸಲಿದೆ. ಸಿಎಂ ಸಮ್ಮುಖದಲ್ಲೇ 6 ಮಂದಿ ನಕ್ಸಲರು ಕೂಡ ನಿನ್ನೆ ಶರಣಾಗಿದ್ದಾರೆ. 2 ದಶಕಗಳ ರಕ್ತಸಿಕ್ತ ನಕ್ಸಲರ ಹೋರಾಟಕ್ಕೆ ತೆರೆ ಬಿದ್ದಿದೆ. ಸಿಎಂ ಡಿಸಿಎಂ ಸಮ್ಮುಖದಲ್ಲೇ 6 ನಕ್ಸಲರು ಶರಣಾಗಿದ್ದು, ಇಂದು ಈ ನಕ್ಸಲರನ್ನ ಕೋರ್ಟ್ಗೆ ಪೊಲೀಸರು ಹಾಜರುಪಡಿಸ್ತಾರೆ. 10 ಗಂಟೆಯ ಬಳಿಕ NIA special ಕೋರ್ಟ್ಗೆ ಹಾಜರುಪಡಿಸ್ತಾರೆ. ಹೇಳಿಕೆಗಳನ್ನ ದಾಖಲಿಸಿ ವೆಪನ್ಗಳ ಬಗ್ಗೆ ಸಾಕ್ಷ್ಯದ ಕಲೆ ಹಾಕ್ತಾರೆ. ನಕ್ಸಲರ ಹೋರಾಟ 2 ದಶಕಗಳ ರಕ್ತಸಿಕ್ತ ಹೋರಾಟಕ್ಕೆ ತೆರೆ ಬಿದ್ದಿದೆ. ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್ ದೂರವಾಣಿ ಸಂಪರ್ಕದಲ್ಲಿ. ಎಸ್ ವಿಶ್ವನಾಥ್, 2 ದಶಕಗಳಿಂದ ನಡೀತಾ ಇದ್ದ ನಕ್ಸಲರ ಹೋರಾಟಕ್ಕೆ ತೆರೆ ಬಿದ್ದಿದೆ ಅಂತಾನೆ ಹೇಳ್ಬೋದು. ಇನ್ನು ಇಂದು ಕೋರ್ಟ್ಗೆ ಪೊಲೀಸರು ಹಾಜರುಪಡಿಸಲಿದ್ದಾರೆ. 10 ಗಂಟೆಯ ಬಳಿಕ NIA special ಕೋರ್ಟ್ಗೆ ಹಾಜರುಪಡಿಸ್ತಾರೆ. ಏನೆಲ್ಲ ದಾಖಲೆಗಳನ್ನ, ಹೇಳಿಕೆಗಳನ್ನ ಅವರು ತಗೊಳ್ತಾರೆ, ಯಾವೆಲ್ಲ ಸಾಕ್ಷ್ಯಗಳನ್ನ ಕಲೆ ಹಾಕಬಹುದು, ಈ ಕುರಿತು ಹೆಚ್ಚಿನ ಮಾಹಿತಿ ಏನಿದೆ?
ದಿವ್ಯಾ, ಮೊದಲೇದಾಗಿ ಯಾವುದೇ ಒಬ್ಬ ಆರೋಪಿಯನ್ನ ನಾವಿಲ್ಲಿ ತಿಳ್ಕೊಳ್ಬೇಕಾದ ವಿಷಯ ಅಂತಂದ್ರೆ, ಯಾವುದೇ ಆರೋಪಿಯನ್ನ ಬಂಧಿಸಿದಂತಹ ಸಂದರ್ಭದಲ್ಲಿ 24 ಗಂಟೆಯ ಒಳಗಡೆ ಕೋರ್ಟ್ ಮುಂದೆ ಹಾಜರುಪಡಿಸಬೇಕಾಗತ್ತೆ ಮತ್ತು ಅವರ ಒಂದು ಆರೋಗ್ಯ ತಪಾಸಣೆಯನ್ನ ನಡೆಸಿದ ನಂತರ ಕೋರ್ಟ್ಗೆ ಹಾಜರುಪಡಿಸಿ ಅವರನ್ನ ಕಸ್ಟಡಿಗೆ ತೆಗೆದುಕೊಳ್ಳುವಂತದ್ದ ಅಥವಾ ಆ ನ್ಯಾಯಾಂಗ ಬಂಧನಕ್ಕೆ ಕೊಡುವಂತದ್ದ ಅನ್ನೋ ಒಂದು ಹಿನ್ನೆಲೆಯಲ್ಲೂ ಕೂಡ ಕೋರ್ಟ್ ನಿರ್ಧಾರ ಮಾಡುತ್ತೆ. ಮತ್ತು ಕಸ್ಟಡಿಗೆ ತೆಗೆದುಕೊಳ್ಬೇಕಾದಂತಹ ಸಂದರ್ಭದಲ್ಲಿ ಕೆಲವೊಂದು ದಾಖಲೆಗಳನ್ನು ಕೂಡ ನೀಡಬೇಕಾಗತ್ತೆ. ಅಂದ್ರೆ ಆರೋಪಿಗಳ ವಿಚಾರಣೆಯನ್ನ ನಡೆಸಬೇಕು, ಸಾಕ್ಷ್ಯಗಳನ್ನ ಕಲೆ ಹಾಕಬೇಕು ಅನ್ನೋ ಒಂದು ಹಿನ್ನೆಲೆಯಲ್ಲಿ ಒಂದು ರಿಮಾಂಡ್ ಕಾಪಿಯನ್ನು ಕೂಡ ಕೋರ್ಟ್ಗೆ ಸಲ್ಲಿಸಬೇಕಾಗತ್ತೆ. ಆ ಒಂದು ಹಿನ್ನೆಲೆಯಲ್ಲಿ ಪ್ರಾಥಮಿಕ ತನಿಖೆಯಲ್ಲಿ ಏನು ಅಂಶಗಳು ಸಿಗುತ್ತೋ ಅದನ್ನೆಲ್ಲ ಕೊಡ್ಬೇಕಾಗುತ್ತೆ. ಇದೊಂದು ಭಾಗ. ಏನು ನಿನ್ನೆ ಸಿಎಂ ಸಮ್ಮುಖದಲ್ಲಿ 6 ಮಂದಿ ನಕ್ಸಲರು ಈಗಾಗಲೇ ಶಸ್ತ್ರಾಸ್ತ್ರವನ್ನ ತ್ಯಜಿಸಿ ಈ ಒಂದು ಸಮಾಜದ ಮುಖ್ಯವಾಹಿನಿಗೆ ಬರಬೇಕು, ನಮ್ಮ ಬೇಡಿಕೆಗಳೇನಿದೆ ಅವುಗಳನ್ನ ಈಡೇರಿಸಬೇಕು ಅನ್ನೋ ಒಂದು ಹಿನ್ನೆಲೆಯಲ್ಲಿ ಮನವಿಯನ್ನು ಕೂಡ ಮಾಡಿಕೊಂಡಿದ್ದು. ಇನ್ನು ಸಿಎಂ ಗೃಹ ಕಚೇರಿ ಕೃಷ್ಣಾದಲ್ಲಿ ಸಿಎಂ ಆದಿಯಾಗಿ ಡಿಸಿಎಂ ಮತ್ತು ಗೃಹ ಸಚಿವರು ಕೂಡ ಇದ್ರು. ಆ ಸಂದರ್ಭದಲ್ಲಿ ಎಲ್ಲರೂ ಕೂಡ ಮಾತನಾಡಿರುವಂತದ್ದು. ಮುಂಡಗಾರು ಲತಾ ಆಗಿರ್ಬೋದು, ಸುಂದರಿ ಗುತ್ತೂರು ಆಗಿರ್ಬೋದು, ವನಜಾಕ್ಷಿ ಬಾಳೆಹೊಳೆ, ಮಾರಪ್ಪ ಅರೋಲಿ, ಕೆ ವಸಂತ್ TN ಮತ್ತು ಜೀಶಾ ಶರಣಾಗತಿ ಆಗಿರುವಂತದ್ದು. ಇದರಲ್ಲಿ ವಸಂತ್ ಮತ್ತು ಜೀಶಾ ಅವರನ್ನ ಈಗ ಏನು ತಮಿಳುನಾಡು ಮತ್ತು ಕೇರಳ ಮೂಲದವರು ಇವರು, ಅಲ್ಲಿಗೆ ಹಸ್ತಾಂತರಿಸುವಂತಹ ಕೆಲಸವನ್ನ ಮಾಡ್ತಾರೆ. ಇದನ್ನ ಹೊರತುಪಡಿಸಿ ಇವತ್ತು 10 ಗಂಟೆ ಬಳಿಕ NIA special ಕೋರ್ಟ್ಗೆ ನಕ್ಸಲರನ್ನ ಒಂದು ಹಾಜರುಪಡಿಸಲಾಗುತ್ತೆ. ನಕ್ಸಲ್ ನಿಗ್ರಹ ದಳದಿಂದ ಇವರನ್ನ ಹಾಜರು ಕೂಡ ಪಡಿಸಲಾಗುತ್ತೆ. ಕೋರ್ಟ್ಗೆ ಹಾಜರುಪಡಿಸೋದಕ್ಕೂ ಮುನ್ನ ನಕ್ಸಲರ ಹೇಳಿಕೆಯನ್ನು ಕೂಡ ದಾಖಲು ಮಾಡ್ಕೊಳ್ಳಲಾಗುತ್ತೆ. ಯಾಕಂತಂದ್ರೆ ಇವ್ರ ಮೇಲೆ ಒಬ್ಬೊಬ್ಬರ ಮೇಲೂ ಕೂಡ ಬೇರೆ ಬೇರೆ ತರಹದ ಕೇಸ್ಗಳು ಕೂಡ ಇರುವಂತ, ಒಬ್ಬರ ಮೇಲೆ 60 ಕೇಸ್ಗಳಿದ್ರೆ ಇನ್ನೊಬ್ಬರ ಕೇಸ್ಗಳು 20 ಕೇಸ್ಗಳಿದೆ, ಒಬ್ಬರದು 55 ಕೇಸ್ಗಳಿದೆ, ಹೀಗೆ ಅನೇಕರ ಮೇಲೆ ಬೇರೆ ಬೇರೆ ಕೇಸ್ಗಳು ಕೂಡ ಇರುವಂತದ್ದು. ಈ ಪ್ರಕರಣಗಳ ಸಂಬಂಧ ಕೆಲವೊಂದು ಹೇಳಿಕೆಗಳನ್ನು ಕೂಡ ದಾಖಲು ಮಾಡ್ಕೊಳ್ತಾರೆ ಮತ್ತು ಯಾಕೆ ಈ ರೀತಿಯಾದಂತಹ ನಿರ್ಧಾರಕ್ಕೆ ಬಂದ್ರು ಮತ್ತು ಎಲ್ಲೆಲ್ಲಿ ವೆಪನ್ಗಳನ್ನ ಇಟ್ಟಿದ್ದಾರೆ ಅನ್ನೋ ಒಂದು ಹಿನ್ನೆಲೆಯಲ್ಲಿ ಕೂಡ, ಅಂತಂದ್ರೆ ಇಲ್ಲಿ ಪ್ರಮುಖವಾಗಿ ಶಸ್ತ್ರಾಸ್ತ್ರಗಳನ್ನ ಇವರ ಮೂಲಕ ಸೀಸ್ ಮಾಡ್ಕೊಳ್ಬೇಕಾಗಿದೆ. ಹೀಗಾಗಿ ಇವರು ನಿಗೂಢವಾಗಿ ಈ ಶಸ್ತ್ರಾಸ್ತ್ರಗಳನ್ನು ಕೂಡ ಇಟ್ಟಿರ್ತಾರೆ ಅಥವಾ ಬೇರೆಯವರ ಬಳಿ ಏನಾದ್ರು ಇಟ್ಟಿರ್ಬೋದು. ಈ ಹಿನ್ನೆಲೆಯಲ್ಲಿ ಆ ಬಗ್ಗೆನೂ ಕೂಡ ಕೆಲವೊಂದು ಹೇಳಿಕೆಗಳನ್ನು ಕೂಡ ದಾಖಲು ಮಾಡ್ಕೊಳ್ತಾರೆ. ಅದಾದ ಮೇಲೆ ಕಂಪ್ಲೀಟ್ ಆಗಿ ಇವರಿಂದ ಈ ಪ್ರಕರಣಗಳ ಸಂಬಂಧಪಟ್ಟ ಹಾಗೆ ಯಾರನ್ನ ಹತ್ಯೆ ಮಾಡಿದ್ದಾಗಿರ್ಬಹುದು, ಏನೆಲ್ಲ ಪ್ಲಾನ್ ಮಾಡಿದ್ರು, ಮುಂದಿನ ದಿನಮಾನಗಳಲ್ಲಿ ಇವರು ಯಾರನ್ನ ಗುರಿಯಾಗಿರಿಸಿ ಕೆಲವೊಂದು ಕೃತ್ಯಗಳನ್ನ ಮಾಡೋದಕ್ಕೆ ಪ್ಲಾನ್ ಮಾಡ್ಕೊಂಡಿದ್ರು ಅನ್ನೋ ಒಂದು ಹಿನ್ನೆಲೆಯಲ್ಲಿ ಕೂಡ ಹೇಳಿಕೆಗಳನ್ನ ದಾಖಲು ಮಾಡ್ಕೊಳ್ತಾರೆ. ಅದಾದ್ಮೇಲೆ ಇವರನ್ನ ಸಂಪೂರ್ಣವಾಗಿ ಹೇಳಿಕೆ ದಾಖಲು ಮಾಡೋ ಅದರಲ್ಲಿ IGP Roopa ಅವರೇನಿದ್ದಾರೆ, ನಕ್ಸಲ್ ನಿಗ್ರಹ ದಳ ಪಡೆಯ IGP Roopa ಅವರ ನೇತೃತ್ವದಲ್ಲಿ 6 ಮಂದಿಯ ಹೇಳಿಕೆಯನ್ನ ದಾಖಲು ಮಾಡಿಕೊಳ್ಳುವಂಥದ್ದು. ಅದಾದ್ಮೇಲೆ NIA ವಿಶೇಷ ಕೋರ್ಟ್ಗೆ ಅವರನ್ನ ಹಾಜರುಪಡಿಸಲಾಗುತ್ತೆ. ಮೇ ಬಿ ಕಸ್ಟಡಿಗೆ ಪಡೆದುಕೊಳ್ಳುವಂತಹ ಕೆಲಸವನ್ನೇ ಮಾಡುವಂಥದ್ದು. ಯಾಕಂತಂದ್ರೆ ವಿಚಾರಣೆ ನಡೆಸೋದು ತುಂಬಾ ಇದೆ, ಪ್ರಕರಣದಲ್ಲಿ ಕೆಲವೊಂದು ಅಂಶಗಳನ್ನು ಕೂಡ ಹೇಳ್ಕೊಳ್ಬೇಕಾಗತ್ತೆ. ಇವರನ್ನ ಶರಣಾಗತಿ ಆದ್ರೂನು ಕೂಡ ಇವರು ಮಾಡಿದಂತಹ ತಪ್ಪಿಗೆ ಇವರು ಕಾನೂನು ಬಾಹಿರವಾಗಿ ಏನೆಲ್ಲ ಕೆಲಸಗಳನ್ನ ಮಾಡಿದಾರಲ್ಲ ಅದಕ್ಕೆ ತಕ್ಕ ಶಿಕ್ಷೆಯನ್ನ ನೀಡಿದ ನಂತರ ಮತ್ತೆ ಇವರು ಸಮಾಜದ ಮುಖ್ಯವಾಹಿನಿಗೆ ಬಂದು ಎಲ್ಲರಂತೆ ಬಾಳುವಂತೆ ಅವಕಾಶವನ್ನ ನಾವು ಮಾಡ್ಕೊಡ್ತೀವಿ ಅಂತ ಸಿಎಂ ಕೂಡ ಹೇಳಿದ್ದಾರೆ. ಆದ್ರೆ ಆ ತಪ್ಪಿಗೆ ಸರಿಯಾದಂತಹ ಶಿಕ್ಷೆ ಆಗಬೇಕು, ಕಾನೂನಾತ್ಮಕವಾಗಿ ಏನೆಲ್ಲ ಮಾಡಬೇಕು ಅದನ್ನೆಲ್ಲ ಕೂಡ ಮಾಡ್ಬೇಕಾಗುತ್ತೆ. ಹೀಗಾಗಿ ಅವರ ಹೇಳಿಕೆಯನ್ನ ದಾಖಲು ಮಾಡಿ 10:30 ನಂತರ NIA ವಿಶೇಷ ನ್ಯಾಯಾಲಯಕ್ಕೆ ಹಾಜರುಪಡಿಸಿ ಅಲ್ಲಿ ಕಸ್ಟಡಿಗೆ ಪಡೆದುಕೊಳ್ಳೋದಕ್ಕೆ ಈಗ ನಕ್ಸಲ್ ನಿಗ್ರಹ ದಳದ ಅಧಿಕಾರಿಗಳು ಮುಂದಾಗಿರುವಂತದ್ದು. ದಿವ್ಯಾ.
Thank you Vishwanath ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.